ಹಾಯ್ ಎಲ್ರಿಗೂ ನಮಸ್ಕಾರ, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೇಳಿ ನಾನು ಜಯನಗರ ಫೋರ್ತ್ ಬ್ಲಾಕ್ ಹೋಗಿದ್ದೆ. ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ, ಅದ್ರ ಪ್ರೈಸ್ ಎಷ್ಟು ಅಂತ ಹೇಳಿ ಇವಾಗ ನಿಮಗೆ ಶೋ ಮಾಡ್ತೀನಿ. ಯಾವೆಲ್ಲ ಚೆನ್ನಾಗಿದೆ ಅಂತ ಹೇಳಿ ಹೇಳಿ. ಇವಾಗ ಫಸ್ಟ್ ಏನಂತ ಹೇಳಿದ್ರೆ, ನಾನೊಂದು ಇಯರಿಂಗ್ ಸೆಟ್ ಅನ್ನ ಪರ್ಚೇಸ್ ಮಾಡಿದ್ದೆ ಆಗಿತ್ತು. ಇದರಲ್ಲಿ ಹನ್ನೆರಡು ಪೀಸ್ ಬರುತ್ತೆ. ಹನ್ನೆರಡು ಪೀಸ್ಗೆ ಒನ್ ಫಿಫ್ಟಿ ರುಪೀಸ್ ಬರುತ್ತೆ. ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಕೊಡಬಹುದು, ಒನ್ ಫಿಫ್ಟಿ ರುಪೀಸ್ ಕೊಡಬಹುದು. ಏನು ಹೆವಿ ಅಂತ ಹೇಳಿ ಅನ್ಸಿಲ್ಲ, ಚೆನ್ನಾಗಿದೆ. ನಿಮಗೆ ಒಂದೇ ತರದ ಡಿಸೈನ್ ಅಲ್ಲಿ ಬರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಅಲ್ಲಿ ಇದೆ. ಚೆನ್ನಾಗಿದೆ. ಇದು ಒನ್ ಫಿಫ್ಟಿ ರುಪೀಸ್ ಬರುತ್ತೆ ಇದು ಒಂದಕ್ಕೆ, ಒಂದ್ ಸೆಟ್ಗೆ. ನೆಕ್ಸ್ಟು ಬಿಂದಿ ಬಿಂದಿ ಬೇಕಿತ್ತು ಅಂತ ಹೇಳಿ ಒಂದು ಸೆಟ್ ಬಿಂದಿನ ಪರ್ಚೇಸ್ ಮಾಡಿದೆ. ಇದಕ್ಕೆ twenty rupees. Next next side clip ಬೇಕು ಅಂತ ಹೇಳಿ ಪರ್ಚೇಸ್ ಮಾಡಿದೆ. ಇದರಲ್ಲಿ ಎರಡು ನಾಲ್ಕು ಆರು ಎಂಟಿದೆ. ಎಂಟಿಗೆ ಸೇರಿ ಒನ್ ಫಿಫ್ಟಿ ರುಪೀಸ್ ಬರುತ್ತೆ. ಫ್ರೀ ಹೇರ್ ಬಿಟ್ಟಾಗ ಎಲ್ಲ ನೀಟಾಗಿ ಸೈಡಲ್ಲಿ ಬಾಚ್ಕೊಂಡಾಗ ಹಾಕೋಕ್ಕಾಗುತ್ತೆ. ಇದಕ್ಕೆ ಒನ್ ಫಿಫ್ಟಿ ರುಪೀಸು ಈ ಸೆಟ್ಟಿಗೆ. ನೆಕ್ಸ್ಟು ಒಂದು ಚೈನನ್ನು ಪರ್ಚೇಸ್ ಮಾಡಿದ್ದೆ. ತ್ರೀ ಲೇಯರಲ್ಲಿ ಬರುತ್ತೆ ಇದು. ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಇದಕ್ಕೆ ಹಂಡ್ರೆಡ್ ರುಪೀಸು, ಬಟ್ ಚೆನ್ನಾಗಿದೆ, ಕೊಡ್ಬೋದು ಹಂಡ್ರೆಡ್ ರುಪೀಸು. ನೆಕ್ಸ್ಟ್ ನಂಗೆ ಮೇಯ್ನ್ ಬೇಕಾಗಿದ್ದೆ ಬ್ಯಾಗ್ ಆಗಿತ್ತು. ಆಫೀಸ್ಗೆ ಹೋಗೋಕ್ಕೆ ಬ್ಯಾಗ್ ಬೇಕಿತ್ತು. ಮೇಯ್ನ್ ಹೋಗಿದ್ದೆ ಬ್ಯಾಗ್ ಪರ್ಚೇಸ್ ಮಾಡೋಕ್ಕೆ. ಇದರಲ್ಲಿ ಒನ್ ಟೂ ತ್ರೀ ಫೋರ್ ಜಿಪ್ಪಲ್ಲಿ ಬರುತ್ತೆ. ಬಟ್ ಇದಕ್ಕೆ ಸೆವೆನ್ ಫಿಫ್ಟಿ ರುಪೀಸ್ ಹೇಳಿದ್ರು. ಲಾಸ್ಟ್ ಬಾರ್ಗೇನ್ ಮಾಡಿ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡು ಬಂದಿದ್ದು. ಚೆನ್ನಾಗಿದೆ, ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ಬೋದು ಅನಿಸ್ತು bag, five hundred rupees. Next ಒಂದು ಸ್ಕರ್ಟನ್ನು ಪರ್ಚೇಸ್ ಮಾಡಿದ್ದೆ. ಇಷ್ಟು ಲಾಂಗ್ ಇದೆ ಈ ರೀತಿ. ಇದರಲ್ಲಿ ಶೈನಿಂಗ್ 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 ಡಿಸೈನ್ಸ್. ಇದಕ್ಕೆ ತ್ರೀ ಫಿಫ್ಟಿ ರುಪೀಸು ಈ ಸ್ಕರ್ಟಿಗೆ. ಕೊಡ್ಬೋದು ಈ ಪ್ರೈಸ್ಗೆ ಅಂತ ಅಂದ್ಕೊಂಡು ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ಒಂದು ಶರ್ಟನ್ನು ಪರ್ಚೇಸ್ ಮಾಡಿದೆ. ಚೆನ್ನಾಗಿದೆ ಶರ್ಟು. ಇದಕ್ಕೆ three fifty rupees, three fifty rupees shirt. Next ಒಂದು ಟಾಪು ಕುರ್ತಿ ನಾನು ಪರ್ಚೇಸ್ ಮಾಡಿದ್ದು. ಇದು ನನಗಲ್ಲ, ನನ್ನ ಸಿಸ್ಟರ್ಗಂತ ಹೇಳಿ ಪರ್ಚೇಸ್ ಮಾಡಿದ್ದಾಗಿತ್ತು. ಇದಕ್ಕೆ ಟೂ ಫಿಫ್ಟಿ ರುಪೀಸು, ಒಂದಕ್ಕೆ two fifty rupees large. Next ಜೀನ್ಸನ್ನು purchase ಮಾಡಿದ್ದೆ. ಈ ಜೀನ್ಸಿಗೆ ಫೈವ್ ಹಂಡ್ರೆಡ್ ರುಪೀಸು. ಬಟ್ ನಾ ಶಾಪಲ್ಲಿ ಕೇಳಿದ್ದೆ. ಶಾಪಲ್ಲಿ ಕೇಳಿದಾಗ ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಇತ್ತು. ಬಟ್ ಇದು ಕೊಡ್ಬೋದು ಅನಿಸ್ತು, ಫೈವ್ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ.
ನೆಕ್ಸ್ಟ್ ಅದು ಸೇಮ್ ಅಮೌಂಟಲ್ಲಿ ಇನ್ನೊಂದು ಜೀನ್ಸನ್ನು ಪರ್ಚೇಸ್ ಮಾಡಿದ್ದೆ ಡಿಫ್ರೆಂಟ್ ಕಲರಲ್ಲಿ. ಇದಕ್ಕೂ ಸೇಮ್ ಫೈವ್ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ, ಕೊಡ್ಬೋದು. ನೆಕ್ಸ್ಟ್ ಏನಿಲ್ಲ, ಇದು ರಬ್ಬರ್ ಬ್ಯಾಂಡು, ಹಾಗೆ ಒಂದು ಕ್ಲಿಪ್ಪು. ಇದಕ್ಕೆ ಟೆನ್ ರುಪೀಸ್, ಇದಕ್ಕೆ ಟೆನ್ ರುಪೀಸ್, ಇದಕ್ಕೆ ಟೆನ್ ರುಪೀಸ್. ಇಷ್ಟನ್ನು ಪರ್ಚೇಸ್ ಮಾಡಿದ್ದಾಗಿತ್ತು. ಬಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಪರ್ಚೇಸ್ ಮಾಡಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಹೇಳಿ, ಹಾಗೆ ಯಾವುದಕ್ಕೆ ಪ್ರೈಸ್ ಕೊಟ್ಟಿದ್ದು ಕರೆಕ್ಟ್ ಇತ್ತು, ಇಲ್ಲ ಯಾವುದಕ್ಕೆ ಜಾಸ್ತಿ ಕೊಟ್ಟಿದ್ದೆ ಅಂತ ಹೇಳಿ ಹೇಳಿ. ಇದು ಇವತ್ತಿನ ವಿಡಿಯೋ ಆಗಿತ್ತು, shoppingvlog ಆಗಿತ್ತು. ಬಟ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care.